ಸರ್, ನನ್ನ ಸಚಿನ್ ಅಂತೇಳಿ, ಶಿವಮೊಗ್ಗ ಡಿಸ್ಟಿಕ್ ತೀರ್ಥಹಳ್ಳಿ ತಾಲ್ಲೂಕು ಕೋಣಂದೂರು ಸಮೀಪದ ಕೆರೆಕೋಡಿ ಅಂತ ನಾವು ಊರು. ನಾನು ಬಂದುಬಿಟ್ಟು B B M H R M ಮಾಡಿದ್ದೀನಿ. ಈಗ ಬಂದುಬಿಟ್ಟು ನಾವು ಸ್ವಲ್ಪ ವರ್ಷದ ಹಿಂದ್ಗಡೆ ಬಂದುಬಿಟ್ಟು ಮೊಬೈಲ್ ಶಾಪ್ ಮತ್ತು ಜಿಯೋ ಡಿಸ್ಟ್ರಿಬ್ಯೂಷನ್ ಮಾಡ್ಕೊಂಡಿದ್ವಿ. ಅದ್ರ ಜೊತೆಗೆ ನಾವೇನಾದರೂ ಒಂದು ಅವಾಗಿಂದ ನಡೆದು ಬಂದು ಕೃಷಿ ಮೇಲೆ, ಅದಕ್ಕೆ ನಮ್ಮದು ಬಂದುಬಿಟ್ಟು ಬೇಸಿಕ್ ಬಂದುಬಿಟ್ಟು ಕೃಷಿ ನಮ್ಮದು ಬ್ಯಾಕ್ಗ್ರೌಂಡು. ಅದಕ್ಕಾಗಿ ಕೃಷಿ ಬ್ಯಾಕ್ಗ್ರೌಂಡಿಂದ ಏನಾದ್ರು ಸಮಗ್ರವಾಗಿ ಏನಾದ್ರು ಮಾಡಬೇಕು ಅಂತೇಳಿ ಮೀನು ಸಾಕಾಣಿಕೆ, ಕೋಳಿ, ಕುರಿ, ಹಸು, ಜೇನು ಸಾಕಾಣಿಕೆ ಇವುಗಳನ್ನೆಲ್ಲ ಮಾಡ್ತಾ ಬಂದ್ವಿ. ಅದರಲ್ಲಿ ನಮಗೆ ಕೋಳಿ ಸಾಕಾಣಿಕೆ ಸ್ವಲ್ಪ ಜಾಸ್ತಿ ಪ್ರಾಫಿಟ್ಟು ಅನಿಸ್ತು. ಅದಕ್ಕಾಗಿ ಅದ್ರ ಮೇಲ್ಗಡೆ ಸ್ವಲ್ಪ ಜಾಸ್ತಿ ಕಾನ್ಸಂಟ್ರೇಟ್ ಮಾಡ್ಕೊಂಡು ಈಗ ಮೊಟ್ಟೆ ಪ್ರೊಡಕ್ಷನ್ನು, ಎಗ್ ಪ್ರೊಡಕ್ಷನ್ನು ಮತ್ತು ಇದು ಮರಿಗಳನ್ನು ಮತ್ತು ದೊಡ್ಡ ದೊಡ್ಡ ಕೋಳಿಗಳನ್ನು ಜನಗಳಿಗೆ ಕೊಟ್ಟು ಅದನ್ನು ನಾವೇ ಪರ್ಚೇಸ್ ಮಾಡೋದು, ಆ ಥರ ಮಾಡ್ಕೊಂಡಿದ್ದೀವಿ ಸರ್.
ಓಕೆ, ನಿಮ್ಮ ಹತ್ರ ಯಾವ್ಯಾವ ಕೋಳಿಗಳಿದೆ ಅಂತ, ಯಾವ್ಯಾವ ಜ
ಸರ್, ನಮ್ಮ ಹತ್ರ ಬಂದುಬಿಟ್ಟು Giriraja, Swarnadhara, Aseel cross, Kadaknath, D P cross, pure ನಾಟಿ, ಕೊಯ್ಲ್ಸು, ಫೈಟರ್ಸ್ಗಳು ಎಲ್ಲ ಜಾತಿಗಳು ಸಿಕ್ಕುತ್ತೆ. ನೋಡಿ ಸರ್, ಇದು ಬಂದುಬಿಟ್ಟು ಪ್ಯೂವರ್ ನಾಟಿ ಇದು. ಇದು ಬಂದುಬಿಟ್ಟು ಸ್ವರ್ಣಧಾರ ಅಂತ ಬರುತ್ತೆ. ಇದು ಬಂದುಬಿಟ್ಟು ಫೈಟರ್ಸ್ ಅಂತ ಬರುತ್ತೆ. ಇದು ಡಿಫ್ರೆಂಟ್ ಡಿಫ್ರೆಂಟಾಗಿ ಟೈಪ್ಸ್ಗಳು ಬರುತ್ತೆ. ಇದು ಸಾವಿರ ಜುಟ್ಟು ಫೈಟರ್ಸ್ ಅಂತ ಹೇಳಿ ಇದ್ರ ಹೆಸರು. ಇದು ಬಂದ್ಬಿಟ್ಟು ಜುಟ್ಟಲ್ಲಿ ಬಂದು ಜಾಸ್ತಿ ಇರುತ್ತೆ. ಇದು ಬಂದ್ಬಿಟ್ಟು ಕೊಯ್ಲ್ಸ್ ಅಂತ ಹೇಳಿ. ಹಾಗೆ ಇದು ಬಂದ್ಬಿಟ್ಟು ದೊಡ್ಡ ಗಾತ್ರದ ಕೋಳಿಗಳಿವು, ಇವುಗಳು ಪೇರೆಂಟ್ಗಳಿವು ನಮಗೆ. ನಾವು ಇದರಿಂದ ಬಂದ್ಬಿಟ್ಟು ಮೊಟ್ಟೆಗಳನ್ನು ಕಲೆಕ್ಟ್ ಮಾಡಿ ಮರಿಗಳನ್ನು ಮಾಡಿಸ್ತೀವಿ ನಾವು.
ನೀವು ಹೇಳ್ತಾ ಹೋಗಿ, ಹೇಳ್ತಾ ಹೋಗಿ. ನೀವು ಹೇಳ್ತಾ ಹೋಗಿ, ನಿಮ್ಮ ಫಾರ್ಮ್ ಇದೆ.
ಇದು ಮಾಡಿಸ್ತೀವಿ ನಾವು. ಇದನ್ನ ಹೇಗೆ ಅಂತ ಹೇಳಿದ್ರೆ, ಈಗ ಒಂದು ಸ್ವಲ್ಪ ಕೋಲ್ಡ್ ಇರೋದ್ರಿಂದ ಒಳಗಡೆ ಬಿಟ್ಟಿರ್ತೀವಿ. ಬೆಳಗ್ಗೆ ಬಂದುಬಿಟ್ಟು ನಾವು ಶೆಡ್ಡಿಗೆ ಹೊರಗಡೆ ಬಿಡ್ತೀವಿ, ಅವುಗಳೇ ಮೆಂದ್ಕೊಳ್ತಾ ಬರ್ತವೆ. ಇಲ್ಲಿ ಓಪನ್ ಮಾಡ್ತೀವಿ, ಸಂಜೆ ಬಂದ್ಬಿಟ್ಟು ಅವುಗಳೇ ಶೆಡ್ಡಿಗೆ ಬರ್ತವೆ. ಆ ಥರ ನಾವು ಮರಿಗಳನ್ನು ತೋರಿಸ್ತೀವಿ. ಬನ್ನಿ ಸರ್, ನೀವು ಯಾವ ಥರ ಮರಿಗಳನ್ನು ಮಾಡ್ತೀವಿ, ಯಾವ ಥರ ಬ್ರೂಡಿಂಗ್ ಮಾಡ್ತೀವಿ ತೋರಿಸ್ತೀನಿ ಬನ್ನಿ. ಇಲ್ಲಿ ನೋಡಿ ಸರ್, ಇದು ಬಂದುಬಿಟ್ಟು ಸ್ವರ್ಣಧಾರದ ಏಯ್ಟ್ ಡೇಸ್ ಮರಿಗಳಿವೆಲ್ಲ. ಇದಕ್ಕೆ ಬಂದ್ಬಿಟ್ಟು ನಾವು ಬ್ರೂಡಿಂಗಲ್ಲಿ ಇಟ್ಟಿರ್ತೀವಿ ನಾವೀಗ. ಇದಕ್ಕೆ ಬಂದುಬಿಟ್ಟು ಏನು ಚಿಕ್ಕದಾಗಿ ಚಿಕ್ಕ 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 ಫುಡ್ಗಳನ್ನು ಹಾಕಿ ಯೂಸ್ ಮಾಡ್ತೀವಿ. ಮತ್ತು ಮೆಡಿಸಿನಿಗೆ ಡ್ರಿಂಕರ್ಗಳು ಇರ್ತವೆ, ಮೆಡಿಸಿನ್ಸ್ಗಳು ಕೊಡ್ತೀವಿ. ಹೀಟ್ನ ಇದ್ರ ಜೊತೆಗೆ ಹೀಟ್ ಮಾಡ್ತೀವಿ. ನಾವು ಬಂದುಬಿಟ್ಟು thirty seven degree thirty seven point five degree temperature maintain ಮಾಡೋಕ್ಕೋಸ್ಕರ ಶೆಡ್ಡನ್ನು ಬಂದ್ಬಿಟ್ಟು ಈ ಥರ ಕ್ಲೋಸ್ ಮಾಡ್ಕೊತೀವಿ. ಏನು ಮೇಯ್ನ್ ಅಂತ ಹೇಳಿದ್ರೆ, ನಮ್ಮ ಮೇಯ್ನ್ ಜನಗಳಿಗೆ ಕ್ವಾಲಿಟಿ ಕೊಡಬೇಕು. ಈ ಥರ ಟೆಂಪ್ರೇಚರ್ಗಳನ್ನೆಲ್ಲ ನಾವು ಮೇಂಟೈನ್ ಮಾಡೋದ್ರಿಂದ ಏನಾಗುತ್ತೆ ಅಂದರೆ ಕೋಳಿಗಳಿಗೆ ಬೇಗ ಗ್ರೋತ್ ಬರ್ತವೆ, ಚೆನ್ನಾಗಿ ಬರ್ತವೆ. ಇದು ಬಂದುಬಿಟ್ಟು ಪ್ಯೂವರ್ ನಾಟಿ. ಇದು ಹೀಗೆ ಬರುತ್ತೆ, ಪ್ಯೂವರ್ ನಾಟಿ ಕೋಳಿಗಳು ಬರ್ತವೆ. ಅಡಿಗಡೆ ನೋಡಿ ಭತ್ತದ ಹೊಟ್ಟು ಹಾಕಿರ್ತೀವಿ. ಯಾವಾಗಲೂ ಭತ್ತದ ಹೊಟ್ಟು ಬಂದ್ಬಿಟ್ಟು ಈ ಥರ ಸ್ಮೂತಾಗಿರಬೇಕು. ಈ ಥರ ಸ್ಮೂತಾಗಿದ್ದಾಗ ಏನಾಗುತ್ತೆ, ಕೋಳಿಗಳಿಗೆ ಚೆನ್ನಾಗಿರುತ್ತೆ, ಟೆಂಪ್ರೇಚರ್ ಬರ್ತಾ ಇರುತ್ತೆ, ಅವಾಗ ಕ್ಲೀನಾಗಿ ಇರ್ತವೆ. ಬನ್ನಿ ಸರ್, ನೆಕ್ಸ್ಟ್ ಬೇರೆ ಮರಿಗಳು ತೋರಿಸ್ತೀನಿ ನಾವು. ಇವುಗಳು ಬಂದ್ಬಿಟ್ಟು ಕಡಕ್ನಾಥ್ ಅಂತೇಳಿ. ಇದು ಬಂದ್ಬಿಟ್ಟು ಜಾಸ್ತಿ ಡಯಾಬಿಟಿಕ್ಸ್ ಪೇಷಂಟ್ಸ್ಗಳು ಮತ್ತು ಪಾರ್ಶಿ ಆಗಿರುತ್ತಲ್ಲ ಅವ್ರುಗಳು ಬಂದ್ಬಿಟ್ಟು ಯೂಸ್ ಮಾಡ್ತಾರೆ. ಇದು ಬಂದ್ಬಿಟ್ಟು ಕಪ್ಪು ಮಾಂಸ, ಕಪ್ಪು ಬಣ್ಣದ ಕೋಳಿ ಇದು. ಇದು ಬಂದ್ಬಿಟ್ಟು ಜಾಸ್ತಿ ಪ್ರೋಟೀನ್ ಕಂಟೆಂಟ್ಸ್ಗಳಿರುತ್ತೆ. ಆಮೇಲೆ ಇದು ಬಂದ್ಬಿಟ್ಟು ಪ್ಯೂರ್ ನಾಟಿ ಮರಿಗಳಿವು. ಇದು ಬಂದ್ಬಿಟ್ಟು ಸ್ವರ್ಣಧಾರ. ಹೀಗಿರುತ್ತೆ ಸರ್ ಮರಿಗಳು. ಇಲ್ಲಿ ಬನ್ನಿ.